Veerashaiva ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ನಾಳೆಯಿಂದ ರಾಜ್ಯದಲ್ಲಿ ನಡೆಯಲಿರುವ ಜಾತಿ ಗಣತಿಯ ವಿಚಾರದಲ್ಲಿ ಹಲವಾರು ಗೊಂದಲಗಳು ನಮ್ಮ ವೀರಶೈವ ಲಿಂಗಾಯತ ಸಮುದಾಯದಲ್ಲಿದೆ. ಹುಬ್ಬಳ್ಳಿಯಲ್ಲಿ ನಡೆದಂತಹ ವೀರಶೈವ ಲಿಂಗಾಯತ ಏಕತಾ ಸಮಾವೇಶದಲ್ಲಿ ಕೆಲವು ಸಚಿವರುಗಳು ತಮ್ಮ ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಎಂದು ಬರೆಯಿಸಿ ಮತ್ತು ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಎಂದು ಬರೆಸಿ ಎಂದು ಕರೆ ಕೊಟ್ಟರು. ಇನ್ನೊಂದು ಕಡೆ ಬಸವ ಸಂಸ್ಕೃತಿ ಯಾನದ ಕಾರ್ಯಕ್ರಮಗಳಲ್ಲಿ ಲಿಂಗಾಯತ ಮಠಾಧೀಶರುಗಳು ಲಿಂಗಾಯತ ಧರ್ಮ ಎಂದು ಬರೆಸಿ ಮತ್ತು ಜಾತಿ ಕಾಲಂನಲ್ಲಿ ಲಿಂಗಾಯತ ಎಂದು ಬರೆಸಿ ಮತ್ತು ಅನೇಕ ಉಪಜಾತಿಗಳಾದಂತಹ ಪಂಚಮಶಾಲಿ ಸಮಾಜವಾಗಬಹುದು ಅಥವಾ ನೊಳಂಬ ಸಮಾಜವಾಗಬಹುದು, ಹಡಪದ ಸಮಾಜವಾಗಬಹುದು, ನೇಕಾರ ಸಮುದಾಯ ಆಗಬಹುದು, ಎಲ್ಲ ಸಮುದಾಯದವರು ರೆಡ್ಡಿ ಲಿಂಗಾಯತ ಆಗಬಹುದು, ಎಲ್ಲ ಸಮುದಾಯದವರು ತಮ್ಮ ತಮ್ಮ ಜಾತಿ ಕಾಲಂನಲ್ಲಿ ಮತ್ತು ಧರ್ಮದ ಕಾಲಂನಲ್ಲಿ ತಮ್ಮ ಲಿಂಗಾಯತ ಧರ್ಮ ಎಂದು ಬರೆಸಿ ಎಂದು ಹೇಳುತ್ತಾ ಬಂದಿದ್ದಾರೆ. ಆದರೆ ಇದು ಯಾವುದು ಪರಿಗಣಿಸುವುದಿಲ್ಲ, ಇದು ಯಾವುದಕ್ಕೂ ಸಂಬಂಧವಿಲ್ಲ. ನೀವು ಯಾವುದೇ ಜಾತಿ, ಕೇವಲ ಐದು ಧರ್ಮಕ್ಕೆ ಮಾತ್ರ ಮಾನ್ಯತೆ ಇದೆ. ಅದನ್ನು ಹೊರತುಪಡಿಸಿ ನೀವು ವೀರಶೈವ ಲಿಂಗಾಯತ ಎಂದು ಧರ್ಮದ ಕಾಲಂನಲ್ಲಿ ಬರೆಸಿದರೂ ಅದು ಹಿಂದೂ ಧರ್ಮಕ್ಕೆ ಸೇರುತ್ತದೆ ಎಂದು ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕ್ ವೀರಶೈವ ನ್ಯೂಸ್ಗೆ ಸ್ಪಷ್ಟನೆ ನೀಡಿದ್ದಾರೆ. ಆ ಸ್ಪಷ್ಟನೆ ಏನು ಎಂದು ಹೇಳು ಕೇಳೋಣ ಬನ್ನಿ. ನಮಸ್ಕಾರ.
One thing is sure, their social status remains same whether they call by this dharma or that dharma. Our concern is to evaluate what is the level of social value ಎಷ್ಟಿದೆ, ಎಕನಾಮಿಕ್ ವ್ಯಾಲ್ಯೂ ಏನಿದೆ, ಎಜುಕೇಶನಲ್ ವ್ಯಾಲ್ಯೂ ಏನಿದೆ, ಆ ಕೆಟಗರಿ ಮಾಡುವಾಗ ಅದು ರೆಲೆವೆನ್ಸ್ ಆಗ್ತದೆ ಅಷ್ಟೇ. ಯಾರು ಬ- ಏನ್ ಬರ್ಕೊಳ್ತಾರೆ ಅಂತ ನಾವು ಪ್ರಿವೆಂಟ್ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀವಿ. ನಿಮ್ಗೆ ಏನ್ ಮನ್ಸಿಗೆ ಬರ್ತದೆ ಅದು ಬರೀರಿ. ನಾವು ಅದನ್ನ ಅನಲೈಸ್ ಮಾಡುವಾಗ ಅದಕ್ಕೆ ಏನ್ ರೆಲೆವೆನ್ಸ್ ಇದೆ ನಾವು ವಿಚಾರ ಮಾಡಿ ಅದನ್ನ ಮುಂದುವರಿಸ್ತೀವಿ.
ಸರ್, ಇವಾಗ ವೀರಶೈವ ಲಿಂಗಾಯತ
ಆ ಈ ಟೈಮ್ನಲ್ಲೇ ನೀವು ಅದು ಸರಿಪಡಿಸ್ಕೊಳ್ಳೋ ಅವಕಾಶ ಇಲ್ಲ.
ಕೇಳ್ಬೋದಾ ಪ್ರಶ್ನೆ?
ಒಂದ್ ನಿಮಿಷ ಮುಗಿಲಲ್ಲ.
ಮತ್ತೆಲ್ಲ ನಮ್ಗೆ ಹೇಳೋದಲ್ಲ, ಭಯ ಆಗ್ತೀಯಲ್ಲಪ್ಪ ಅಂತ. ಅವ್ನು ನೀವು ನೀವು ಮಾತಾಡುವಾಗ ಅವ್ರು ಭಯ ಆಗ್ತಿಲ್ಲ ಅವರೆಲ್ಲ.
ಈಗ ಸಮೀಕ್ಷೆಯ ಮುಖ್ಯ ಉದ್ದೇಶ ಹಿಂದುಳಿದವರಿಕೆಯನ್ನ ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ. ಆದರೆ ಸರ್ಕಾರದ ಆದೇಶದ ಪ್ರಕಾರ ಸಾಮಾಜಿಕ ಮತ್ತು ಶೈಕ್ಷಣಿಕ ಪ್ರಶ್ನೆಗಳು ಆರ್ಥಿಕ.